ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ಒಂದೇ ಗುರು ಪರಂಪರಾಂ ಶ್ರುತಿ ಸ್ಮೃತಿ ಪುರಾಣ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ ನಾಡಿನ ಸಮಸ್ತ ವೀಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸ ಅಷ್ಟಾಂಗ ನಮಸ್ಕಾರಗಳು ಪ್ರಕೃತಿಯ ವಿಸ್ಮಯಗಳ ಬಗ್ಗೆ ಹೇಳ್ತಿದ್ದೆ ನಿನ್ನೆಯ ಸಂಚಿಕೆಯಲ್ಲೂ ಕೂಡ ಒಂದು ಪುಟ್ಟ ಪಕ್ಷಿ ಗೂಡು ಕಟ್ಟಿ ಮೊಟ್ಟೆ ಇಟ್ಟು ಮರಿಯಾದರೆ ಯಾವ ರೀತಿಯ ಒಂದು ವೈಶಿಷ್ಟ್ಯತೆ ನಡೆಯುತ್ತದೆ ಅನ್ನತಕ್ಕ ಹಾಗೆಯೇ ನಮಗೇ ಗೊತ್ತಿಲ್ಲದೆ ನಮಗೆ ಬರತಕ್ಕಂತ ಒಂದು ದೋಷಗಳನ್ನು ಕೂಡ ಪ್ರಕೃತಿ ಸೂಚಿಸುತ್ತದೆ ಅಂತ ಒಳ್ಳೇದಕ್ಕೂ ಒಂದು ಪ್ರಕೃತಿ ನಮ್ಮನ್ನ ಕರ್ಕೊಂಡು ಬಂದು ಒಂದು ಒಳ್ಳೆಯವರ ಹತ್ರ ಬಿಡುತ್ತೆ ವ್ಯವಹಾರ ಇರ್ಬೋದು ವ್ಯಾಪಾರ ಇರ್ಬೋದು ಕುಟುಂಬ ಇರ್ಬೋದು ಮದುವೆ ಇರಬಹುದು ಅಭಿವೃದ್ಧಿ ಇರಬಹುದು ಗೆಲುವು ಇರಬಹುದು ಎಲ್ಲ ಕಾಲ ಕೂಡಿ ಬಂದಾಗ ದಶ ಭುಕ್ತಿ ಯೋಗ ಕರ್ಣ ಎಲ್ಲ ಕೂಡಿರುತ್ತೆ ತುಂಬಾ ಒಳ್ಳೆಯವ್ರು ನಮ್ಮ ಜೊತೆಲಿ ಸೇರ್ಕೋತಾರೆ ನಾವು ಮಾಡಿದ್ದೆಲ್ಲ ಅದ್ಭುತ ನಡೀಲಿಕ್ಕೆ ಶುರು ಆಗುತ್ತೆ ನಾವು ಕೆಲವ್ರಿಗೆ ಹೇಳ್ತೀವಿ ಏನೋ ಮುಟ್ಟಿದ್ದೆಲ್ಲ ಬಂಗಾರ ಕಣ ನೀವು ನೋಡಿ ಅಣ್ಣ ತಮ್ಮಂದ್ರೆ ಇಬ್ಬರಿಗೂ ಅಣ್ಣನಿಗೆ ಮೂವತ್ತು ಸಾವಿರ ಕೊಡ್ತಾರೆ ತಮ್ಮನಿಗೆ ಇಪ್ಪತ್ತೈದು ಸಾವಿರ ತಂದೆ ತೀರ್ಕೊಂಡ್ಮೇಲೆ ತಾಯಿಯೇ ಕುಳಿತು ಹಂಚ್ತಾರೆ ನೀನ್ ಇದನ್ನ ನೋಡ್ಕೊಪ್ಪ ನೀನ್ ಇದನ್ನ ನೋಡ್ಕೊಪ್ಪ ಅಂತ ಒಂದು ಭಾಗ ಮಾಡ್ತಾರೆ ಇದ್ದಂತ ಒಂದು ಐವತ್ತೈದು ಸಾವಿರ ರೂಪಾಯಿ ಎಲ್ಲ ಆ ಒಂದು ವ್ಯಾಪಾರವನ್ನು ಅಣ್ಣನಿಗೆ ಮುಟ್ಟಿದ್ದೆಲ್ಲ ಬಂಗಾರ ಆ ಐವತ್ತೈದು ಸಾವಿರ ಇವತ್ತು ಒಂದು ಇಪ್ಪತ್ತು ಲಕ್ಷ ರೂಪಾಯಿಯವರೆಗೂ ಅನ್ನೋ ಒಂದು ಮಾತಿದೆ ವ್ಯವಹಾರದ ರೀತಿಯಲ್ಲಿ ಬೆಳೆದ್ ನಿಂತಿದೆ ಇಪ್ಪತ್ತು ಲಕ್ಷ ರೂಪಾಯಿ ವ್ಯವಹಾರ ದೇಶ ವಿದೇಶಗಳಿಗೂ ಹಬ್ಬಿ ಬಿಟ್ಟಿದೆ ಅನ್ನತಕ್ಕಂಥದ್ದು ಅನಭಿಷಕ್ತ ದೊರೆ ಅಂತ ಅದೇ ಇಪ್ಪತ್ತೈದು ಸಾವಿರ ರೂಪಾಯಿ ಪಡೆದುಕೊಂಡ ತಮ್ಮ ಮಹಾಬುದ್ಧಿವಂತ ನೆನೆಸಿದ ವ್ಯಕ್ತಿಯ ಜೊತೆ ಮಾತನಾಡಬಲ್ಲ ಒಂದೇ ಒಂದು ಫೋನ್ ಕಾಲ್ ಅಲ್ಲಿ ಡೀಲ್ ಅನ್ನು ಕುದುರಿಸಬಲ್ಲ ಕುಳಿತುಕೋಬಲ್ಲ ಮಾತಾಡಬಲ್ಲ ಯಾವ ದೇಶದ ಆರ್ಥಿಕ ಮಂತ್ರಿಯಾದರೂ ಹಾ ರಕ್ಷಣಾ ಮಂತ್ರಿಯಾದರೂ ವ್ಯವಹಾರದ ಮಂತ್ರಿಯಾದರೂ ಬೇರೆ ಬೇರೆ ರೀತಿಯಲ್ಲಿ ಆತನ ಖ್ಯಾತಿ ಸುಖ್ಯಾತಿ ಎಲ್ಲೆಲ್ಲಿಗೂ ಇತ್ತು ತಂದೆಗೂ ಹೆಮ್ಮೆ ಇತ್ತು ಈ ಮಗ ಏನೋ ದೊಡ್ಡದು ಸಾಧಿಸ್ತಾನೆ ಚಿಕ್ಕ ಮಗ ಅಂತ ದೊಡ್ಡ ಮಗ ಸೈಲೆಂಟ್ ತಾನಾಯ್ತು ತನ್ನ ಕೆಲಸ ಆಯ್ತು ಅಂತ ಆ ಒಂದು ಪ್ರಬುದ್ಧತೆ ಅಡ್ಮಿನಿಸ್ಟ್ರೇಷನ್ ಅಲ್ಲಿತ್ತು ಹಿಡ್ಕೊಂಡಿರೋ ಕೆಲಸವನ್ನ ಪೂರ್ತಿ ಮಾಡದೆ ದೊಳ್ತಿರಲಿಲ್ಲ ಸರಿ ತಂದೆ ತೀರ್ಕೊಂಡ ಮೇಲೆ ಈ ಮಕ್ಕಳಲ್ಲಿ ಭಿನ್ನಾಭಿಪ್ರಾಯಗಳು ಕಿತ್ತಾಟಗಳು ಅಷ್ಟು ದೊಡ್ಡ ಸಾಮ್ರಾಜ್ಯ ಒಬ್ಬರಿಗೆ ಮೂವತ್ತು ಸಾವಿರ ಕೋಟಿ ಇನ್ನೊಬ್ಬರಿಗೆ ಇಪ್ಪತ್ತೈದು ಸಾವಿರ ಕೋಟಿಯನ್ನ ತಾಯಿಯೇ ಕುಳಿತು ಆದ ದೊಡ್ಡ ಇಡೀ ಭಾರತದಲ್ಲೇ ಆಗುತ್ತೆ ಏನಾಗುತ್ತೋ ಇದು ಒಡೆದು ಇನ್ನೊಂದಾಗುತ್ತೆ ಅಂತ ನೀವು ನಂಬಲ್ಲ ಅಣ್ಣ ಬೆಳೆದ ರೀತಿ ಹತ್ತು ವರ್ಷದಲ್ಲಿ ಇಪ್ಪತ್ತು ಲಕ್ಷ ಕೋಟಿಯ ವ್ಯವಹಾರಕ್ಕೆ ಬಂದಿದ್ರೆ ತಮ್ಮನ ಒಂದು ಇಂಟೆಲಿಜೆನ್ಸ್ ದೂರಗಾಮಿ ಬುದ್ಧಿ ವಿಪರೀತವಾದಂತ ಆಲೋಚನೆ ನಾಲೆಜು ಕಾಂಟ್ಯಾಕ್ಟ್ ಇಲ್ಲ ಅಂತೇಳಿ ಆತ ಹುಟ್ಟಿದ್ದೇ ಸಿಲ್ವರ್ ಸ್ಪೂನ್ ಅನ್ನೋ ಒಂದು ಮಾತು ಸಿಲ್ವರ್ ಸ್ಪೂನ್ ಅಲ್ಲ ಬಂಗಾರದ ಸ್ಪೂನ್ ಅನ್ನತಕ್ಕಂಥದ್ದು ಆತ ಹೋದ್ರೆ ಒಂದು ಹತ್ತು ಸಾವಿರ ಜನ ಕೆಲಸ ನಿಶ್ಚಿತ ಅಂಥದ್ದೊಂದು ಯೋಜನೆಗಳನ್ನ ರೂಪಿಸುವುದರಲ್ಲಿ ಪೂರ್ಣ ಮಾಡುವುದರಲ್ಲಿ ಆತನಿಗೆ ಮೀರಿದ ನಿಸ್ಸೀಮನಿಲ್ಲ ಅನ್ನತಕ್ಕಂಥ ಮಾತು ಆದರೆ ಇವತ್ತು ಆತನ ಇಡೀ ಸಾಮ್ರಾಜ್ಯ ಕುಸಿದು ಒಂದು ಐನೂರು ಕೋಟಿ ಅಲ್ಲ ಐದು ಕೋಟಿಗೂ ಇಲ್ಲ ಅಂತ ಬ್ಯಾಂಕ್ ರೆಪ್ಟಿಸಿ ಆಗಿಬಿಟ್ಟಿದ್ದಾನೆ ದಿವಾಳಿ ಆಗಿಬಿಟ್ಟಿದ್ದಾನೆ ಯಾವ ಬುದ್ಧಿವಂತಿಕೆಯು ವರ್ಕ್ ಆಗ್ಲಿಲ್ಲ ಯಾವ ಕಾಂಟ್ಯಾಕ್ಟ್ಸು ವರ್ಕ್ ಆಗ್ಲಿಲ್ಲ ಯಾವ ವ್ಯವಹಾರವೂ ವರ್ಕ್ ಆಗ್ಲಿಲ್ಲ ಎಲ್ಲ ನಜ್ಜುಗುಜ್ಜೆ ಅದೇ ಅಣ್ಣನದ್ದು ನೋಡಿ ಬೆಳೆದ ರೀತಿ ಆ ಒಂದು ಮೂವತ್ತು ಸಾವಿರ ಕೋಟಿ ಇಟ್ಕೊಂಡು ಇವತ್ತು ಎಲ್ರಿಗೂ ಆಗೋಲ್ಲ ಮಕ್ಕಳೇ ನಾನು ಅದನ್ನೇ ಹೇಳೋದು ಕಾಲ ಕೂಡಿ ಬಂದರೆ ಒಳ್ಳೆ ಸಮಯ ಒಳ್ಳೆ ವ್ಯಕ್ತಿಗಳು ಒಳ್ಳೆ ಪರಿಚಾರಕರು ಒಳ್ಳೆ ಪಾರ್ಟ್ನರ್ಸು ಒಳ್ಳೆ ಫ್ರೆಂಡ್ಸು ಒಳ್ಳೆ ಬಂಧುಗಳು ಒಳ್ಳೆ ಮಕ್ಕಳು ಒಳ್ಳೆ ಹೆಂಡತಿ ಒಳ್ಳೆ ಗಂಡ ಈ ತರ ಸುತ್ತಕೊಳ್ಳುತ್ತೆ ನಿಮ್ಮನ್ನ ನೆನಪಿಟ್ಕೊಳ್ಳಿ ಜಗತ್ತೇ ಆನಂದಮಯ ಇಬ್ಬರಿಗೂ ಹಾಗೇ ಇತ್ತು ಆದರೆ ಅಣ್ಣನಿಗೆ ಮಾತ್ರ ಆ ಬೆಳ್ಳಿ ತಟ್ಟೆ ಬಂಗಾರ ತಟ್ಟೆ ಅಲ್ಲ ವಜ್ರದ ತಟ್ಟೆ ಆಗಿಬಿಡ್ತು ಎಲ್ಲಿಗೂ ತಲುಪು ಬಿಟ್ಟಿದೆ ಮೊನ್ನೆ ಒಂದು ಕ್ರಿಕೆಟ್ ಮ್ಯಾಚ್ ನೋಡ್ತಿದ್ರೆ ಹೆಚ್ಚು ಕಡಿಮೆ ನಲವತ್ತರಿಂದ ನಲವತ್ತೆರಡು ಕೋಟಿ ಜನ ನೋಡ್ತಿದ್ದಾರೆ ನಮ್ಮ ಇಂಡಿಯಾ ಇಂಗ್ಲೆಂಡ್ ಟೆಸ್ಟ್ ಮ್ಯಾಚ್ ಅನ್ನ ಆ ಜಿಯೋ ಸಂಸ್ಥಾಪಕ ಮುಖೇಶ್ ಅಂಬಾನಿ ನಲವತ್ತು ಕೋಟಿ ಜನ ನೋಡ್ತಿದ್ದಾರೆ ಅಂದ್ರೆ ಏನು ಸಾಮಾನ್ಯದ ಮಾತಾ ನಾವ್ ಇರೋದೇ ಒಂದು ಹೆಚ್ಚು ಕಡಿಮೆ ನೂರ ನಲ್ವತ್ತು ನೂರ ನಲ್ವತ್ತೆರಡು ಕೋಟಿ ಅಂತ ಹೇಳಿದ್ರು ಕೂಡ ಲೆಕ್ಕ ಹಾಕೊಳ್ಳಿ ಹೆಚ್ಚು ಕಡಿಮೆ ಒಂದು ತರ್ಟಿ ಫೈವ್ ಟು ಫಾರ್ಟಿ ಪರ್ಸೆಂಟ್ ಜನ ಅಕ್ವಸಿಷನ್ ಅನ್ನು ತಕ್ಕಂಥದ್ದು ಆ ಮಟ್ಟದ ಅಗಾಧತೆಗೆ ಇವತ್ತು ಜಿಯೋ ಬೆಳೆದು ನಿಂತಿದೆ ಅದು ಒಂದು ಟೆಲಿಫೋನ್ ಇರಬಹುದು ಆ ರಿಲಯನ್ಸ್ ಇಂಡಸ್ಟ್ರೀಸ್ ಅನ್ನು ತಕ್ಕಂಥದ್ದು ಅದೇ ತಮ್ಮನದ್ದು ಎಲ್ಲಿದ್ದಾನೆ ಅನಿಲ್ ಅಂಬಾನಿ ಈಗ ಆತ ತಗೊಂಡ ಯೋಜನೆಗಳು ತಪ್ಪ ಮಾಡಿದ ನಿರ್ಧಾರಗಳು ತಪ್ಪ ಏನೇನು ಮಾಡಿರಲಿಲ್ಲ ಆತ ರಿಲಯನ್ಸ್ ಪವರ್ ಅಂತೆ ಹೌದು ರಿಲಯನ್ಸ್ ಟೆಲಿಕಾಮ್ ಅಂತೆ ಅದನ್ನ ಖುದ್ದು ಅಣ್ಣ ತಗೋತಾನೆ ಕಡೆಗೆ ಇವತ್ತು ನೀವು ತುಂಬಾ ರೇಡಿಯೋ ಚಾನೆಲ್ಸ್ ಎಲ್ಲ ಇದೆ ಏನಿಲ್ಲ ರಿಲಯನ್ಸ್ ಮ್ಯೂಚುವಲ್ ಫಂಡ್ ಅಂತೆ ಎಲ್ಲ ದಿವಾಳಿ ಆಗ್ಬಿಟ್ಟಿದೆ ಅಂದ್ರೆ ಯಾವುದಾ ತಪ್ಪು ಬೇಕು ಅಂತ ತಪ್ಪ ಇಲ್ಲ ಬೇರೆ ಬೇರೆ ನಿರ್ಧಾರಗಳು ತಪ್ಪ ಅಲ್ಲ ನೋಡಿ ಕಾಲ ಕೂಡಿ ಬಂದಾಗ ನಿಮ್ ಸಮಯ ಚೆನ್ನಾಗಿದ್ದಾಗ ನೆನ್ಪಿಟ್ಕೊಳ್ಳಿ ತಿನ್ನೋ ಕಲ್ಲು ಕೂಡ ಅಮೃತ ಆಗ್ಬಿಡುತ್ತೆ ಜೀರ್ಣಿಸ್ಕೊಳ್ತಕ್ಕಂಥದ್ದಾಗುತ್ತೆ ಅದೇ ನಿಮ್ಮ ಸಮಯ ಕೆಡತು ಅಂದ್ರೆ ನಿಮ್ಮ ಅತ್ಯಂತ ಆಪ್ತ ಮಿತ್ರ ಮಹಾದ್ರೋಹಿ ಆಗ್ತಾನೆ ಮಿತ್ರದ್ರೋಹಿ ಆಗ್ತಾನೆ ಹೌದು ನೀವು ಯಾವಾಗ್ಲೋ ಒಂದು ಹತ್ತು ಸಾವಿರ ರೂಪಾಯಿ ಚೆಕ್ ಕೊಟ್ಟಿದ್ರೆ ಅದ್ರ ಪಕ್ಕದಲ್ಲಿ ಇನ್ನೊಂದು ನಾಲ್ಕು ಸೊನ್ನೆ ಹಾಕ್ಬಿಟ್ಟು ಹತ್ತು ಲಕ್ಷ ಹತ್ತು ಕೋಟಿ ಅಂತ ಕೂಡ ಬೇಕಾದ್ರೂ ಕೇಸ್ ಹಾಕಬಲ್ಲ ನಿಮಗೆ ಅತಿ ಆಶ್ಚರ್ಯ ಅನ್ಸುತ್ತೆ ಮೊನ್ನೆ ಒಂದು ಬಹುದೊಡ್ಡ ಅಧಿಕಾರಿ ಬರೀ ಎರಡ್ ಲಕ್ಷ ಸ್ನೇಹಿತೆ ಕೊಟ್ಟಿರೋದು ದುಡ್ಡು ತೀರ್ಸಿದ್ದಾರೆ ಬಡ್ಡಿ ಕಟ್ಟಿದ್ದಾರೆ ದೊಡ್ಡ ಅಧಿಕಾರಿ ಯಾವುದೋ ಒಂದು ವ್ಯವಹಾರದ ಚಿಕ್ಕಗಳಲ್ಲಿ ಪಾಪ ದಕ್ಷ ಅಧಿಕಾರಿ ಇರುತ್ತೆ ಕುಟುಂಬದಲ್ಲಿ ಜವಾಬ್ದಾರಿ ದೊಡ್ಡದು ಅದ್ರ ಜೊತೆ ಜವಾಬ್ದಾರಿಯುತ ಸ್ಥಾನ ನೋಡಿ ಅದನ್ನ ದುರ್ಬಳಕೆ ಹಾಕಿಯ ಸ್ನೇಹಿತೆಯ ತಗೊಂಡು ಹೋಗಿ ಯಾರೋ ಇನ್ನೊಬ್ಬ ನಿಮಗೆ ಕೊಟ್ಟು ಆತ ಒಂದು ಆರು ಸುಮಾರು ಎರಡ್ ಸಾವಿರದ ಹದಿನೇಳು ಹದಿನೆಂಟರಲ್ಲಿ ಕೊಟ್ಟಿರೋ ಚೆಕ್ ತಗೊಂಡು ಇಪ್ಪತ್ತು ಲಕ್ಷ ಅಂತ ಸೇರಿಸಿ ಅದನ್ನ ಚೆಕ್ ಬೌನ್ಸ್ ಕೇಸ್ ಮಾಡಿ ಕೇಸ್ ಫಿಟ್ ಮಾಡ್ತಾರೆ ಈಗ ಸ್ನೇಹಿತೆಯನ್ನ ಏನನ್ನಬೇಕು ಎರಡು ಲಕ್ಷಕ್ಕೆ ಕಡಿಮೆ ಕಡಿಮೆ ಎಂದರು ಐದೈದು ಪರ್ಸೆಂಟ್ ಬಡ್ಡಿ ಎಲ್ಲ ತಗೊಂಡಿರೋದು ಹತ್ತ ಸಾವಿರ ಅಂದ್ರೆ ಆರು ವರ್ಷಕ್ಕೆ ಲೆಕ್ಕ ಹಾಕೊಳ್ಳಿ ಒಂದು ವರ್ಷಕ್ಕೆ ಲಕ್ಷ ಇಪ್ಪತ್ತು ಸಾವಿರ ಅಂತ ಹೇಳಿದ್ರೆ ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆರಡು ಇಪ್ಪತ್ಮೂರು ಇಪ್ಪತ್ನಾಲ್ಕು ಏಳು ವರ್ಷ ಆರು ವರ್ಷನೇ ತಗೊಳ್ಳಿ ಏಳು ಲಕ್ಷದ ಇಪ್ಪತ್ತು ಸಾವಿರ ಕೊಟ್ಟು ಬಿಟ್ಟಿದೆ ಆ ತಾಯಿ ಜೀವ ಏನೇನಿಟ್ಟಿಲ್ಲ ಮಾರಿಲ್ಲ ಕೊಟ್ಟಿಲ್ಲ ಹೇಳಿ ಪಾಪ ಈಗ ಕೇಳಿದ್ರೆ ನನಗ್ ಗೊತ್ತೇ ಇಲ್ಲ ಅಂತ ನಿಮ್ಮ ಸಮಯ ಚೆನ್ನಾಗಿದ್ದರೆ ಶತ್ರುವೂ ಮಿತ್ರನಾಗುತ್ತಾನೆ ನಿಮ್ಮ ಸಮಯ ಕೆಟ್ಟರೆ ನಿಮ್ಮ ಮೊಟ್ಟ ಮೊದಲು ಹೊಡೆಯೋದು ನಿಮ್ ಕುಟುಂಬ ನಿಮ್ ಸಂಗಾತಿ ಉಲ್ಟಾ ಆಗ್ತಾರೆ ನಿಮ್ ಗಂಡಾನೆ ಅವನೇ ವಿಷ ನಿಮ್ಮ ಹೆಂಡತಿ ಆಕೆಯ ವಿಷ ಆಕೆ ಮಾತನಾಡು ಪ್ರತಿ ಮಾತು ವಿಷವಾಗಿ ಬದಲಾಗುತ್ತೆ ಮಕ್ಕಳು ಬದಲಾಗ್ಬಿಟ್ರು ಮಕ್ಕಳು ಮನೆ ಬಿಟ್ಟು ಹೋಗ್ಬಿಟ್ರು ಮಕ್ಕಳೇ ಹೊಡೆದು ಸಾಯಿಸುವಷ್ಟ್ರ ಮಟ್ಟಕ್ಕೆ ತಂದೆ ತಾಯಿನ ಹೊರಗಡೆ ಹಾಕೋದು ಇಲ್ಲ ತಂದೆ ತಾಯಿಯ ಮಕ್ಕಳನ್ನ ಹೊರಗಡೆ ಹಾಕೋದು ಎಲ್ಲ ಎಲ್ಲ ಸುತ್ತಿಕೊಳ್ಳಲು ಪ್ರಾರಂಭಿಸುತ್ತದೆ ನಿಮ್ಮ ಸಮಯ ಕೆಟ್ಟದಾಯಿತು ಅಂದು ಅನ್ನುವುದಾದರೆ ದಿಕ್ಕು ತೋಚದಂತಾಗುತ್ತದೆ ಅದಕ್ಕೆ ದಶಾಭುಕ್ತಿಗಳು ಯೋಗ ಕರಣ ಇವೆಲ್ಲ ಸೇರಿರ್ತವೆ ಅದಕ್ಕೆ ತಕ್ಕಂಥದ್ದೇ ಅಂತ ವ್ಯಕ್ತಿಗಳು ಬರ್ತಾರೆ ಸೇರ್ಕೋತಾರೆ ಹೇ ನೀವು ನಮ್ಮೂರು ನಮಣ ನೀವು ನೀವು ದೊಡ್ಡ ನೀವು ದೊಡ್ಡ ನೀವು ಯೋ ಮೀರು ಮಾವಾಳು ಸ್ವಾಮಿ ನೀವು ನೀವು ನಮ್ಮೂರು ನೀವು ಹಿಂಗೆಲ್ಲ ಮಾಡೋಲ್ಲ ನೀವು ತೋಳಿ ನೀವು ಒಂದು ಬಾರಿ ಆಗಿಲ್ಲ ಅಂದ ಮೇಲೆ ಆ ವ್ಯಕ್ತಿ ಕಕ್ಕೋ ವಿಷ ಇದೆಯಲ್ಲ ನೋಡಿ ಬೇಜಾರ್ ಮಾಡ್ಕೋಬೇಡಿ ಒಂದ್ ಮಾತು ಹೇಳ್ತೇನೆ ಈ ಕಲಿಯುಗಕ್ಕೆ ನಮಗೊಂದ್ ಸ್ವಲ್ಪ ಕೆಟ್ಟ ಸಮಯ ಬರಬೇಕು ಒಳ್ಳೆ ಸಮಯ ಅಲ್ಲ ಕೆಟ್ಟದ್ದು ಬರುತ್ತಿರಬೇಕು ಆಗ ಆಗ ನಮಗೆ ಯಾರು ನಿಂತ್ಕೋತಾರೆ ಕೊಟ್ಟು ಮಾತಿಗೆ ಯಾರು ನಿಂತ್ಕೋತಾರೆ ಹೌದು ದುಡ್ಡಲ್ಲ ಕೊಟ್ಟು ಮಾತಿಗೆ ಆಗ್ಲಿ ಆಗ್ಲಿ ಅಂತ ಹೌದು ನಾವು ಅವತ್ತು ಇವತ್ತು ನಮಗೆ ನಿಂತಿದ್ದಾರಾ ನೀವು ಗೆಲ್ಲುವಾಗ ನೋಡಿ ನಿಮ್ಮನ್ನ ಕರೆದು ಕರೆದು ವೇದಿಕೆ ಇನ್ನೊಂದು ಇನ್ನೊಂದು ಅಂತ ಪತ್ರಿಕೆಗಳಲ್ಲಿ ಎಲ್ಲೆಲ್ಲೂ ವೇದಿಕೆ ಎಲ್ಲಾ ಕಡೆ ನಿಮ್ಮನ್ನ ನಮ್ಮವರು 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 ಅಂತಾರೆ ಅದನ್ನ ನೋಡಿ ಇವತ್ತು ಮಂಗಳೂರಿನ ಬಹುಪ್ರಸಿದ್ಧ ಹೆಸರಾಂತ ಉದ್ಯಮಿ ಉದ್ಯಮಿ ಬಿ ಆರ್ ಶೆಟ್ರು ಏನಾಗಾದಿರಿ ಸಾವಿರ ಕೋಟಿ ಹಾಕಿ ಮಹಾಭಾರತ ಮಾಡ್ತೇನೆ ಅಂತ ಹೇಳಿದವರು ದೇಶ ವಿದೇಶಗಳಿಂದೆಲ್ಲ ಕಾಯೋರು ಒಂದೇ ಒಂದು ಆಡಿಟ್ ರಿಪೋರ್ಟ್ ಅದು ಸತ್ಯ ಸುಳ್ಳು ದೇವ್ರಿಗ್ ಗೊತ್ತು ದೇವಾರಿ ಬರೀ ಎಪ್ಪತ್ತೆರಡು ರೂಪಾಯಿಗೆ ಸೇಲ್ ಮಾಡೋ ರೀತಿ ಯಾ ತುಂಬಾ ದೊಡ್ಡ ದೊಡ್ಡ ದಿವಾನರುಗಳು ಅವ್ರ ಹತ್ರ ಕಾಯೋರು ತುಂಬಾ ದೊಡ್ಡ ದೊಡ್ಡ ಶೇಕುಗಳು ದೊರೆಗಳು ಕಾಯೋರು ಆ ವ್ಯಕ್ತಿಯನ್ನ ಇತ್ತೀಚೆಗೆ ಒಂದು ರ್ಯಾಲಿ ನಡೆಯುತ್ತೆ ಅಲ್ಲಿಗೆ ತುಂಬಾ ದೊಡ್ಡ ದೊಡ್ಡವ್ರು ಬರ್ತಾರೆ ಈ ವ್ಯಕ್ತಿಯನ್ನ ಒಬ್ಬ ಸಾಮಾನ್ಯ ಪೊಲೀಸರು ಕೂಡ ಅಲ್ಲಿ ನಿಲ್ಲಿಸ್ತಾರೆ ವಿ ಐ ಪಿ ಇಲ್ಲ ಅಂದಿಲ್ಲ ಹೋಗಿರಿ ರೀ ನನಗ್ ಗೊತ್ತಿದೆ ಅವ್ರ್ ಗೊತ್ತಿದೆ ರೀ ನನ್ನ ಅಭಿನಂದಿಸಿದಾರ್ರೀ ವೇದಿಕೆಗೆಲ್ಲ ಕರ್ದಿದ್ದಾರ್ರೀ ನನ್ನನ್ನ ಸನ್ಮಾನ ಮಾಡಿದ್ದಾರ್ರೀ ದೊಡ್ಡವ್ರಿ ಅಂದ್ರೆ ಯಾವ್ ದೊಡ್ಡವ್ರೇ ಪರ್ಮಿಷನ್ ಕೊಟ್ಟಿಲ್ಲ ದೊಡ್ಡವ್ರ ಪರ್ಮಿಷನ್ ಕೊಟ್ಟಿರೋದು ಇದ್ ತೋರ್ಸಿ ಹೌದು ಇದು ಪರಮ ಸತ್ಯ ನಮಗೊಂದು ಸ್ವಲ್ಪ ಕೆಟ್ಟ ಸಮಯ ಬರ್ಬೇಕು ಆ ಪಾತಕ ನನ್ನ ಲೆಕ್ಕ ಹಾಕ್ಲಿಕ್ಕೆ ಅಂದ್ರೆ ಅವನಲ್ಲಿ ಬರೋ ಬದಲಾವಣೆ ಅವನಲ್ಲಿ ಬರುವ ಬದಲಾವಣೆ ಆ ದುರ್ಯೋಧನ ಪ್ರಭಾವ ಆ ಹಸುರ ಪ್ರಭಾವ ಅಬ್ಬೋ ಇಂಥ ವ್ಯಕ್ತಿಯ ನಮ್ಮ ಇದ್ದಿದ್ದು ಬರೀ ಹತ್ತು ಲಕ್ಷ ಹತ್ತು ಕೋಟಿ ಒಂದು ಕೋಟಿ ಹತ್ತು ಸಾವಿರ ರೂಪಾಯಿಗೆ ಐವತ್ತು ಸಾವಿರ ರೂಪಾಯಿಗೆ ಆಡಬಾರದ ಮಾತುಗಳ ಆಡಿರ್ತಾರೆ ಆನಂದಿಸಿ ಹಬ್ಬ ಒಂದು ಹತ್ತು ಸಾವಿರ ರೂಪಾಯಿಗೆ ಆಡಿರ್ತಾನೆ ಎಂತೆಂತ ಮಾತುಗಳಾಡಿರ್ತಾರೆ ಗೊತ್ತ ನಾನು ನೋಡಿದ್ದೇನೆ ಅನುಭವಿಸಿದ್ದೇನೆ ಪಾಪ ಬರ್ತಿರ್ತಾರಲ್ವಾ ನಿತ್ಯ ಐವತ್ತರಿಂದ ಅರವತ್ತು ಜನ ಕಣ್ಣಲ್ಲಿ ನೀರಲ್ಲ ನಿಜ ಹೇಳ್ತಾನೆ ಅವ್ರ ಹತ್ರ ಮಾತ್ರ ಹಂಚ್ಕೋತಿರ್ತೇನೆ ಕೆಲವೊಂದು ವಿಚಾರ ಮಕ್ಕಳೇ ಅದಕ್ಕೆ ಕೂತಿದ್ದೇನೆ ನಿಮ್ ಜೊತೆ ಎಲ್ಲಿ ಕುಸಿದು ಹೋಗ್ತಿರೋ ಎಲ್ಲಿ ಈ ಇಷ್ಟು ಸಣ್ಣ ಸಮಸ್ಯೆಗೆ ಏನಾಗ್ಬಿಡುತ್ತೆ ಏನು ಮಹಾ ಆಗ್ಬಿಡುತ್ತೆ ಬಿಡಿ ಒಳಗಡೆ ಕುಂತ್ಕೊಳ್ಳೋಣ ಆ ಕಳ್ಕೊಂಡಿರೋದೆ ನಿಜ ಅಂತೆ ಏ ಯಾವ ಮಾನ ಮರ್ಯಾದೆ ಇದಕ್ಕೆಲ್ಲ ಅಂಜಬೇಡಿ ಅದೆಲ್ಲ ಬಿಟ್ಟವ್ರೆ ಆಳ್ತಿರೋದು ಅವ್ರ ಬಾಯಲ್ಲಿ ಬರೋದ್ ನೋಡಿ ಈ ಪಕ್ಷದವರಲ್ಲ ಇವರಲ್ಲ ಈಗಿರೋರು ಇವರಲ್ಲ ಅನ್ನತಕ್ಕಂಥ ಮಾತುಗಳು ಏನೇನ್ ಬರ್ತಿರ್ತವೆ ನೋಡಿ ನಾನು ಹೇಳ್ತಲೇ ಇದ್ದೆ ಇಂತಹವರನ್ನ ನಾವು ಆಯ್ಕೆ ಮಾಡಿರೋದು ಎಲೆಕ್ಷನ್ ಹತ್ರ ಬರ್ತಿದ್ರು ನೋಡಿ ಆ ಮಾತು ಆ ಭಾಷೆ ಪಕ್ಷಾಂತರ ಅವರೇ ಅಲ್ಲಿ ಅಷ್ಟು ಧೈರ್ಯವಾಗಿ ಕೂತಿರ್ಬೇಕಾದ್ರೆ ಮೊನ್ನೆನು ಯಾರು ಹೇಳ್ತಿದ್ರು ಸಾವಿರ ಕೋಟಿಗೂ ಮೇಲ್ಪಟ್ಟ ಅಗರಣ ಒಂದ್ ಕೆರೆನೆ ನುಂಗಾಕ್ ಬಿಟ್ಟಿದ್ದಾರೆ ಸಾವಿರದ ಒಂಬೈನೂರ ಮೂವತ್ತರ ಮಹಾರಾಜರು ಗ್ರಾಂಟ್ ಮಾಡಿದಂತ ಕೆರೆ ನೋಡ್ಕೊಳ್ಳಿ ಮಾಡ್ಕೊಳ್ಳಿ ಅಂದ್ರೆ ಅದನ್ನ ಬೇರೆಯವ್ರ ಹೆಸರಲ್ಲಿ ಪರಬಾರೆ ಮಾಡಿ ಇನ್ನೊಂದು ಸರಿಯಾದ ಅದನ್ನು ನಡೆಸುತ್ತಾ ತನಿಖೆ ನಡೆಯುತ್ತಾ ಲೋಕಾಯುಕ್ತ ತಗೋತಾರ ಕೊಡ್ತಾರ ಇವರು ಅಲ್ಲಾ ಉದ್ದೀನ್ ಹಾಗೂ ನಲ್ವತ್ ಕಲ್ರು ಅಂತಕ್ಕಂಥದ್ದು ಬಂದಿದೆ ನಮಗ್ ಗೊತ್ತಾಗ್ಬೇಕು ನಮಗೂ ಇದು ಕೆಟ್ಟ ಸಮಯ ಆಹಾ ಎಂತ ಒಂದು ಆಯ್ಕೆ ಮಾಡಿದೀನಿ ಏನ್ ಮಾಡ್ತಿದ್ದಾರೆ ಇವರು ಯಾವ ಯಾವ್ದಕ್ ಬೆಂಕಿ ಹಚ್ತಿದ್ದಾರೆ ಅನ್ನತಕ್ಕಂಥದ್ದು ಜನಸಾಮಾನ್ಯ ನಾವು ನಾವೊಬ್ಬ ವ್ಯಕ್ತಿಯನ್ನ ಆಯ್ಕೆ ಮಾಡಿದೀವಲ್ಲ ಮಕ್ಳೇ ನಾವು ತಿಳ್ಕೊಂಡೇ ಹೆಜ್ಜೆ ಹೇಳ್ಬೇಕು ತಿಳ್ಕೊಬೇಕು ಹಾಗೆ ಪ್ರತಿಯೊಬ್ಬ ಸಾಮಾನ್ಯ ಮನುಷ್ಯನ ಜೀವನದಲ್ಲೂ ಒಂದ್ ಸ್ವಲ್ಪ ಕೆಟ್ಟ ಸಮಯ ಬರಬೇಕು ಹೌದು ಸತ್ಯಗಳು ಹೊರಗಡೆ ಬರ್ತಾರೆ ಮುಚ್ಚ ಅವರನ್ನ ನಾವ್ ಇಷ್ಟು ಭದ್ರ ನೋಡಿ ನಾನು ನಾನ್ ಸಂಚಿಕೆನಲ್ಲಿ ಹೇಳಿದ್ದೇನೆ ಇವನು ಮಾಡಿದ ಅನಾಚಾರಕ್ಕೆ ನೀನ್ ಮೂರು ವರ್ಷ ಬಿಟ್ಟು ಹೋಗಿದ್ದೆ ತಪ್ಪು ಹ್ಮ್ ನಾನು ಗಂಡಸು ನೂರು ಜನರ ಹತ್ರ ನೀವು ಆ ಮಾತ್ ಹೇಳಿದ್ರೆ ನಿಮ್ಮ ತಂಗಿಗೆ ಇಂತ ಮೋಸ ಆಗಿದ್ರೆ ನಿಮ್ಮ ಎದುರುಗಡೆ ಆ ವ್ಯಕ್ತಿ ಬಂದು ಮಾತಾಡೋದ್ರಿ ಏನ್ ಮಾಡ್ತಿದ್ರಿ ಅಂತ ಹೇಳಿ ನೀವು ಮೇಲಿಂದ ಕೆಳಗಡೆ ಪೊಲೀಸ್ ಭಾಷೆ ಆಗ್ಬಿಟ್ಟಿರೋದು ಅವ್ರ ಭಾಷೆ ಅವ್ರ ಭಾಷೆ ಅವ್ರ ಭಾಷೆ ಬೇರೆ ಹೌದು ತಾಯಿ ಜೀವಕ್ಕೆ ಏನೇನೋ ಮಾತಾಡಿದ ಮಕ್ಳೆ ನಾ ಹೇಳ್ದೆ ತುಂಬಾ ಒಳ್ಳೇದಾಯ್ತು ಮಗ ಅಂದೆ ಯಾಕೆ ಗುರುಗಳೆ ಅಂತ ಈಗಲೇ ಗೊತ್ತಾಯ್ತು ನಿನ್ಗಿನ್ನು ಚಿಕ್ಕ ವಯಸ್ಸು ಮೂವತ್ತೆರಡು ಮೂವತ್ ಮೂರು ನನ್ನ ಮಾತು ಕೇಳೋ ಮತ್ತೆ ಕೋಟೆ ಕಟ್ಟಬಲ್ಲೆ ಬದುಕು ಕಟ್ಟಬಲ್ಲೆ ಒಳ್ಳೇದಾಯ್ತು ಈ ನುಂಗಣ್ಣ ಮಂಗಣ್ಣ ನನ್ನ ಈಗಲೇ ನೋಡಿ ಇನ್ನು ಆರು ವರ್ಷದ ಮಗು ಮೂರು ವರ್ಷದ ಮಗು ಇದೆ ಹಿಡ್ಕೊಂಡ್ರೆ ನಿಮ್ ದೊಡ್ಡದಾಗಿ ಆಲ್ರೆಡಿ ಒಂದು ತಿಂಗಳಿಗೆ ಒಂದು ಒಂದ್ ಲಕ್ಷ ಎರಡು ಲಕ್ಷ ಇನ್ಕಮ್ ಬರುವಾಗ ಮಾಡ್ಕೊಂಡಿದ್ದಾಳೆ ತಾಯಿ ಜೀವ ಸ್ವಪ್ರಯತ್ನದಿಂದ ಸ್ವಂತ ಪ್ರಯತ್ನದಿಂದ ತುಂಬಾ ಒಳ್ಳೆದಾಯ್ತು ಇನ್ನು ದೊಡ್ಡದಾಗಿ ಇವನು ಇನ್ನು ದೊಡ್ಡದಾಗಿ ಇಟ್ಟು ಬಿಟ್ಟಿದ್ರೆ ಏನೋ ಕತೆ ಯೋಚನೆ ಮಾಡಿದ್ಯ ಮಗಳೇ ಅಂದೆ ಹೌದು ನಮಗೆ ಕೆಟ್ಟ ಸಮಯ ಬರಬೇಕು ಬರಲೇಬೇಕು ಮಕ್ಕಳೇ ಬಯಸಿ ದೇವರತ್ರ ಅದನ್ನ ಪ್ರಾರ್ಥನೆ ಕೇಳಿ ಕುಂತಿದೇವಿ ಇದನ್ನೇ ಅಂತ ಕೇಳಿದ್ದು ಕೃಷ್ಣನನ್ನ ಅಮ್ಮ ಏನ್ ಬೇಕು ಕೇಳು ಅಂದಾಗ ಕುಂತಿದೇವಿ ಕೇಳೋದು ನನಗೆ ಸದಾ ನೋವು ಬರುವಂತ ವರ ಕೊಡು ಅಂತ ಎಲ್ಲಾರು ನೋವು ಹೋಗ್ಲಿ ನನಗ್ ಸದಾ ಒಂದು ದುಃಖ ನನಗೊಂದು ಶ್ರಮವಿರುವಂತ ಸಮಸ್ಯೆ ಯಾವಾಗ್ಲೂ ಇರುವ ಹಾಗೆ ವರ ಕೊಡು ನನಗೆ ಆಶೀರ್ವಾದ ಮಾಡು ಅಂತ ಏನತ್ತೆ ಏನು ಮಾತಾಡ್ತಿದ್ಯಾ ನೀನಿದು ಇದು ಸರಿಯಾ ಅಂದ್ರೆ ಹೌದಪ್ಪ ಕಷ್ಟ ಬಂದಾಗಲೇ ವೆಂಕಟರಮಣ ಸೊ ಸದಾ ಕಷ್ಟ ಇದೆ ನೀನ್ ಇದ್ದೇ ಇದೆಯಲ್ಲ ಕಾಪಾಡಕ್ಕೆ ನನ್ನ ಅವನ್ನೆಲ್ಲ ಕಾಪಾಡಿದ್ಯಲ್ಲ ದ ಸೇರ್ಸಿದ್ಯಲ್ಲ ಗೆಲ್ಸಿದ್ದೀಯಲ್ಲ ಅವ್ರಿಗೊಂದು ಪಟ್ಟ ಕಡ್ಸಿದ್ಯಲ್ಲ ಅವ್ರಿಗೊಂದು ರಾಜ್ಯ ಕೊಡ್ಸಿದ್ಯಲ್ಲ ನೀನ್ ಏನ್ ಮಾಡ್ಸಿಲ್ಲ ಪರಂದಾಮ ನೀನ್ ನಿಲ್ಲದಿದ್ರೆ ನಾವ್ ಇರ್ತಿದ್ವಾ ಪರಂದಾಮ ನಮಗ್ ಕಷ್ಟ ಬಂದಿದ್ದಕ್ಕೆ ನಿನ್ನ ಸದಾ ನಮ್ಮ ಜೊತೆಯಲ್ಲಿದ್ದಿದ್ದು ನಮ್ಮ ಜೊತೆ ಕಷ್ಟ ಬಂದಾಗ ಯಾರು ಇರಲ್ಲ ಮಕ್ಕಳೇ ಯಾರೂ ಇರಲ್ಲ ಬರೆದಿಟ್ಕೊಳ್ಳಿ ಹೆಂಡತಿ ಜೊತೆ ಇಲ್ಲ ಅಂದು ನೋಡಿ ಇವತ್ತಿನ ಕಲಿಯುಗ ಎಲ್ರು ನನ್ನ ತಾಯಿ ಜೀವತ್ತರ ಇರಲ್ಲ ಬಿಡಿ ನಾನು ಪುಣ್ಯವಂತ ಯಾವತ್ತೂ ಆ ಮಾತಾಡಿಲ್ಲ ಆ ಪಾಟಿ ಕಷ್ಟ ಬಂದಾಗಲೂ ಇದ್ದಾಗಲು ಬಂದಾಗಲೂ ಜೊತೆಯಲ್ಲಿ ನಿಂತಿದ್ದು ನನಗ್ ನನ್ನಮ್ಮ ಅಮ್ಮ ಬಿಟ್ರೆ ಇನ್ನೊಂದು ಅಮ್ಮ ಅದಕ್ಕೆ ಆಗಾಗ ಹೇಳ್ತಿರ್ತೇನೆ ನನ್ಗೆ ಎರಡೆರಡು ಅಮ್ಮಂದ್ರು ಅಂತ ಹೌದು ಯಾರೋ ಪುಣ್ಯವಂತರು ನಾನು ಅದ್ರಲ್ಲೊಬ್ಬ ಯಾರೋ ಹಿಡ್ಕೊಂಡಿದ್ದು ಬಿಡ್ರಿ ಹೋಗ್ಲಿ ಆಗ್ಲಿ ಬಿಡ್ರಿ ಕಳ್ಕೊಂಡಿದ್ದಾನೆ ಹೋಗ್ಲಿ ಬಿಡಿ ಪಡ್ಕೊಳ್ಳೋಣ ಇಷ್ಟೇ ತಾನೇ ಅವರ ಹುಣಮ್ಮ ಈ ವ್ಯವಹಾರಸ್ಥರು ಈ ತರ ಹೇಳಿದ್ರು ಬರೀ ಒಂದು ಆರು ಲಕ್ಷ ಚಿಲ್ಲರೆಗೆ ತಾಯಿ ಮಾಡಿದ್ರೆ ಇದನ್ನೇನೋ ಒಂದು ಮಾಡ್ಕೊಂಡು ಹೋಗ್ಬಿಡ್ಬೋದಿತ್ತು ಒಂದು ಅನ್ನೋದು ಅದನ್ನಾದ್ರೂ ಒಂದಾದ್ರು ಅಂದ್ರೆ ಹೋಗ್ಲಿ ಬಿಡಿ ಬಿಡಿ ನಮಗದಲ್ಲ ಬಿಡ್ಬಿಡಿ ನಮಗಲ್ಲ ನಮಗ ಆಗ್ ಬರೋಲ್ಲ ಬೇಡ ನಿಮಗ್ ಬರೋಲ್ಲ ಕಿತ್ಕೊಳ್ಳೋದೇ ಬರೋಲ್ಲ ಮೋಸ ಮಾಡೋದು ಬರೋಲ್ಲ ನಿಮ್ಗೆ ಇದು ಬಿಡಿ ನಾವಿದ್ವಿ ಮತ್ತೆ ಮರಳಿ ಕಟ್ಟೋಣ ಬದುಕು ಅಂತ ಕಟ್ಕೊಂಡಿದ್ದೇನೆ ನೆಮ್ಮದಿಯಾಗಿದ್ದೆ ನನ್ ನೆಮ್ಮದಿ ಇದೆ ತುಂಬಾ ಜನ ಗೊತ್ತಿಲ್ಲ ಕಟ್ಟ ಕಡೆಯವರೆಗೂ ನಮ್ಮನ್ನ ಕಾಪಾಡುವುದು ಭಗವಂತನೇ ಈ ರೀತಿ ಜೀವನದಲ್ಲಿ ತುಂಬಾ ದಿಢೀರನೆ ತಕ್ಕಂತ ಒಂದು ಎಡವಟ್ಟುಗಳು ಸಾಮಾನ್ಯರಿಗೆ ಬಂದ್ರೆ ತಟ್ಕೊಳ್ಳಲ್ಲ ಅಯ್ಯೋ ಅವ್ರು ದೊಡ್ಡವ್ರು ಬಿಡಿ ಸ್ವಾಮಿ ನಾನ್ ದೊಡ್ಡವನೇ ಮಗು ಸತ್ಯ ನಿಮ್ ಮುಂದ್ಗಡೆ ನನಗೆ ತಡೆದುಕೊಳ್ಳುವ ಶಕ್ತಿ ಇದೆ ಅದಕ್ಕೆ ನಾನು ನಿಮ್ ಮುಂದ್ಗಡೆ ಎಷ್ಟು ಇರುವಾಗ ಇದ್ದೇನೆ ಗೆದ್ದಿದ್ದೇನೆ ಗೆಲ್ತೇನೆ ಗೆಲ್ತಲ್ಲೇ ಇರ್ತೇನೆ ನನ್ನ ಸೋಲಿನ ಬಗ್ಗೆ ಸೋತು ಬಿಟ್ಟೆ ಗೆದ್ದು ಬಿಟ್ಟೆ ಅಲ್ಲ ಇದೊಂದು ಪ್ರಾಸೆಸ್ ಆದ್ರೆ ಆಗೋಲ್ಲ ತಟ್ಕೊಳ್ಳಲ್ಲ ಈ ತರದೊಂದು ಜೀವನದಲ್ಲಿ ದಿಢೀರಂತ ಆಕಸ್ಮಿಕವಾಗಿ ಕೆಲವೊಂದು ತೊಂದರೆಗಳು ಹಾಗನ್ಸುತ್ತೆ ಯಾರೋ ಪ್ರಯೋಗ ಮಾಡಿಬಿಟ್ಟಿದ್ದಾರೆ ಯಾರೋ ಮಾಟ ಮಾಡಿಬಿಟ್ಟಿದ್ದಾರೆ ಯಾಕಂದ್ರೆ ಚೆನ್ನಾಗಿ ನಡೀತಿದೆ ನಿಮ್ಗೆ ಅನ್ಸೋದೇ ಅದು ದಿಢೀರ್ ಅಂತ ಯಾರೋ ಮಾಡಿಸ್ಬಿಟ್ಟಿದ್ದಾರೆ ಗುರುಗಳು ಏನೂ ಆಗಿದೆ ಈ ಮನೆಗಾಗಿದೆ ಏನೋ ಒಂದ್ ಸಮಸ್ಯೆ ಆದ್ರೆ ಪರವಾಗಿಲ್ಲ ಒಂದಾದ್ರೆ ಪರವಾಗಿಲ್ಲ ಮೇಲಿಂದ ಮೇಲೆ ಇನ್ನೊಂದ್ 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 ಕೂಡಿ ಸುತ್ತಾಕಿಕೊಂಡು ಬರುತ್ತಿದೆ ಅನ್ನತಕ್ಕಂಥದ್ದಾದರೆ ಹ್ಮ್ ಕೂಡಿ ಸುತ್ತ ಿಕೊಂಡು ಬರುವುದಾದರೆ ಈ ತರ ಬರುತ್ತೆ ಕೆಲವರಿಗೆ ಒಂದೇ ಬಾರಿ ಮನೆಯಲ್ಲಿ ನೋಡಿ ಒಂದು ಕುಟುಂಬದಲ್ಲಿ ಈ ತರದ್ ನಡೆದಿದೆ ಒಂದು ಆಕ್ಸಿಡೆಂಟ್ ನಡೆಯುತ್ತೆ ಒಬ್ಬರು ತೀರ್ಕೋತಾರೆ ಮಗ ಸೀರಿಯಸ್ ಆಗ್ತಾನೆ ಹದಿನೈದು ವರ್ಷದ ಮಗ ಸ್ಪೈನಲ್ ಕಾರ್ಡ್ ಹೋಗುತ್ತೆ ದಾಡ್ತಾನೆ ಒಂದು ಸುಮಾರು ಒಂದು ಒಂದು ತಿಂಗಳವರೆಗೆ ಪ್ರಯತ್ನ ಮಾಡ್ತಾರೆ ಆಗೋಲ್ಲ ಜೀವ ಬಿಟ್ಟು ಹೋಗುತ್ತೆ ಇನ್ನೊಂದನ್ನ ಆಗುತ್ತಾ ಇನ್ನೊಂದನ್ನ ಆಗುತ್ತಾ ನೋಡಿದ್ದೇನೆ ಇಟ್ಸ್ ಕಾಲ್ಡ್ ಎಸ್ ಅ ಚೈನ್ ರಿಯಾಕ್ಷನ್ ನಮಗೊಂದು ಒಳ್ಳೆದಾಗುವಾಗಲೂ ಚೈನ್ ರಿಯಾಕ್ಷನ್ ಅಲ್ಲಿ ಬರುತ್ತೆ ನಮಗೊಂದು ತೊಂದರೆಗಳು ಬರುವಾಗಲೂ ಚೈನ್ ರಿಯಾಕ್ಷನ್ ಅಲ್ಲಿ ಈ ತರ ಸಾಮಾನ್ಯರು ನೀವು ತಟ್ಕೊಳ್ಳಲ್ಲ ಖಂಡಿತ ಗಾಬರಿ ಪಟ್ಬಿಡ್ತೀರಿ ಏನ್ ಗುರುಗಳೇ ಒಬ್ಬ ಸಾಲಗಾರ ಬಂದ್ರೆ ಪರವಾಗಿಲ್ಲ ಒಂದೇ ಬಾರಿ ಹತ್ತು ಜನ ಧುಮುಕ್ತಿದ್ದಾರೆ ಹೌದು ಒಂದೇ ಬಾರಿ ತೂ ಜನ ಧುಮುಕುತ್ತಿದ್ದಾರೆ ಅವರು ಇವರು ಅದು ಏನ್ ಮಾಡೋದ್ ದಿಕ್ಕು ತೋಚಲ್ಲ ಸಡನ್ ಆಗಿ ಪೊಲೀಸ್ ಕೇಸು ಲೀಗಲ್ ಕೇಸು ಚೆಕ್ ಬೌನ್ಸ್ ಕೇಸು ಕುಟುಂಬದಲ್ಲಿ ಮಗಳು ಮಗ ಇನ್ನೊಂದು ಬಾಡಿ ಏನು ಯಾವುದನ್ನ ಸರಿಪಡಿಸುವುದು ಅನ್ನೋದು ದಿಕ್ಕು ತೋಚದಂತಹ ಸಂದರ್ಭಗಳು ಸಾಮಾನ್ಯರು ನೀವು ತಟ್ಕೊಳ್ಳಲ್ಲ ನಿಮ್ಗೆ ಅದೇ ದೊಡ್ಡದು ನಾವೇನ್ ಗೊತ್ತಾ ನೀವು ನಂಬೋಲ್ಲ ಅಯ್ಯೋ ವೈದಿಕ ಗೊತ್ತಿರೋರು ನಮ್ಗೆ ಇದು ಗೊತ್ತು ತುಂಬಾ ದಿನ ನಿಲ್ಲೋಲ್ಲ ಅಂತ ನಿಮಗ್ ಅದು ಗೊತ್ತಿಲ್ಲ ನಿಮಗ್ ಆ ಕ್ಷಣವೇ ಬಾರ ನಮಗೆ ಗೊತ್ತು ನೋಡಿ ಇವತ್ತು ಕೈ ಇಷ್ಟೆತ್ತಾನೆ ಆರಾಮ್ಸೆ ಇಷ್ಟು ಕೈ ಎತ್ಲಿಕ್ ಆಗ್ತಿರ್ಲಿಲ್ಲ ಇಷ್ಟು ಆರಾಮ್ಸ ಇರ್ತಾನೆ ಇನ್ನು ಈ ಎಡಗೈ ಈ ರೀತಿ ಎತ್ಲಿಕ್ ಆಗ್ತಿಲ್ಲ ಇಷ್ಟೇ ಬರೋದು ಇಷ್ಟು ಸ್ಟ್ರೈಟ್ ಮಾಡ್ಲಿಕ್ಕೂ ಆಗೋದಿಲ್ಲ ಇಷ್ಟು ಸ್ಟ್ರೈಟ್ ಇದೆ ಅದ್ನ ಆಗಾಗ ವರ್ಕೌಟ್ ಕೊಟ್ರೆ ಒಂದ್ ಚೂರಿಂಗ್ ಎತ್ತುತ್ತೆ ಕಷ್ಟ ಆಗುತ್ತೆ ನೋಡಿ ಇಷ್ಟೇ ಬರೋದು ಆ ಪರವಾಗಿಲ್ಲ ಮಾಡ್ಕೊಂಡಾಗ ತುಂಬಾ ಚೆನ್ನಾಗಿ ಇಷ್ಟೋರ್ಗು ಬರ್ತಾನೆ ಬಿಟ್ಟಿದ ತಕ್ಷಣ ಸಂಜೆ ಅಷ್ಟಿ ಮಾಡ್ತಾ ಇರ್ಬೇಕು ಅಂತ ಡಾಕ್ಟರ್ ಹೇಳ್ತಾರೆ ಇರ್ಲಿ ಮಾಡ್ಕೋತಿದ್ದಾನೆ ನಾನು ತಡೆದುಕೊಳ್ಳಬಲ್ಲೆ ನಮ್ಮಂತವರು ನಮ್ಮಂತವ್ರು ತಡೆದುಕೊಳ್ಳ ಬಲ್ಲೆವು ನಮ್ ಕೈಲಾಗಲ್ಲ ಯಾಕಂದ್ರೆ ನಮಗೆ ಒಬ್ರಿದಾರೆ ಸಹಾಯಕಿ ಅವ್ರ ಮೇಲೆ ನಂಬಿಕೆ ಇಲ್ಲ ಅವ್ರ ಹತ್ರ ಹೋಗೋದೇ ಇಲ್ಲ ಅಯ್ಯೋ ಹೋಗಿ ಗುರುಗಳು ಇಷ್ಟು ದಿನ ನಾ ಹೀಗ ಅಂತ ಹೇಳ್ತೀರಾ ನಾವು ಹಾಗಲ್ಲ ನಾವು ಹಿಡ್ಕೋತೇವೆ ಯಾರನ್ನ ಹಿಡ್ಕೊಳ್ಳಿಲ್ಲ ಅಂದ್ರೂ ಅವ್ರನ್ನ ನೆಡ್ಕೋತೇವೆ ನಾವು ನಮಗದು ಗೊತ್ತಿದೆ ಅದುವೇ ವೈದಿಕ ಧರ್ಮದ ಸನಾತನ ಧರ್ಮದ ನಮ್ಮ ಒಂದು ಪ್ರಕೃತಿಯ ಶಕ್ತಿ ಆ ಶಕ್ತಿಯಾಗೆ ಒಬ್ಬೊಬ್ರು ಒಂದೊಂದು ಹೆಸರಿಟ್ಟಿದ್ದೀರಿ ನೀವಲ್ಲ ಅಂತೀರಿ ನಾನು ರಾಮ ಅಂತೇನೆ ಅವ್ರ ಜೀಸಸ್ ಅಂತಾರೆ ಇವ್ರು ಬುದ್ಧ ಅಂತಾರೆ ಇವ್ರ ಮಹಾವೀರ ಅಂತಾರೆ ನಾನ್ ಶಿವ ಅಂತೀನಿ ನೀವು ನರಸಿಂಹ ಅಂತೀರಿ ಹೌದು ಅಂಥದ್ದೊಂದು ವಿಸ್ಮಯಕಾರಿ ಒಂದು ಪರಿಹಾರ ಇವತ್ತು ತಿಳಿಸ್ಕೊಡ್ತೇನೆ ಮಿತಿ ಮೀರಿ ಈ ತರದ ಮೇಲಿಂದ ಮೇಲೆ ಮೇಲಿಂದ ಮೇಲೆ ನಿಮ್ಮ ಶಕ್ತಿಗೂ ಮೀರಿ ನಿಮ್ಮನ್ನ ತಟಸ್ಥ ಮಾಡ್ತಿದ್ದೆ ನೀವೊಂದ್ ನೂರು ರೂಪಾಯಿ ಮನುಷ್ಯರೇ ಒಂದ್ ಸಾವಿರ ರೂಪಾಯಿ ದುಡಿತೀರಿ ದಿನಕ್ಕೆ ತಿಂಗಳ್ಗೊಂದು ಮೂವತ್ ಸಾವಿರ ಅಂತ ಇಟ್ಕೋಣ ಮೂರು ಲಕ್ಷ ಅಪ್ಪಳಿಸಿದ್ರೆ ಅಪ್ಲ ಆಗ್ಬಿಟ್ಟಿದೆ ಆಗ್ತಿಲ್ಲ ತಿಂಗಳಿಗೆ ಮೂರು ಲಕ್ಷ ಬರೋದೇ ಮೂವತ್ ಸಾವಿರ ಹೇಗೆ ನನಗಾಗಿದೆ ನಾನು ನಾನು ಅದನ್ನ ಎದುರಿಸಿದ್ದೇನೆ ಎದುರಿಸುತ್ತಿದ್ದೇನೆ ಇದು ಸತ್ಯ ಹೌದು ಈ ಎರಡು ವರ್ಷದಿಂದಲೂ ನಿಂತಿದ್ದೇನೆ ಹೆಚ್ಚು ಕಡಿಮೆ ಈ ಮೇ ಬಂತು ಅಂದ್ರೆ ಎರಡು ವರ್ಷ ಆಗುತ್ತೆ ಎದುರಿಸಿದ್ದೇನೆ ನಿಂತಿದ್ದೇನೆ ನಿಮ್ಮ ಮುಂದಗಡೆ ಕುಳಿತಿದ್ದೇನೆ ಇದೇ ಸತ್ಯ ಬೇರೆಯವ್ರಾಗಿದ್ದ ಅಂದ್ರೆ ನಿತ್ಯ ಹತ್ತು ಬಾರಿ ಶೂಟ್ ಔಟೆ ಅಂತ ಮಾತುಗಳು ಅಂತ ಭಾವಗಳು ನೋಡಿದ್ದೇವೆ ನಮ್ಮ ಗುರುಗಳ್ಗೆ ಅದಕ್ ಮೀರಿದ್ದು ಸಾವಿರ ಪಟ್ಟು ಅವ್ರನಿಂದ ಅವರನ್ನ ನೋಡಿ ನಾನು ನಿಂತಿದ್ದೇನೆ ಎದ್ಬಿಟ್ಟಿದ್ದಾರೆ ಆಲ್ರೆಡಿ ಅರ್ಧ ಗೆದ್ಬಿಟ್ಟಿದ್ದಾರೆ ಮಹಾಂ ಶಕ್ತಿ ಅದು ಮಹಾಶಕ್ತಿ ಹೌದು ತುಂಬಾ ಆತರ ವ್ಯಕ್ತಿಗಳನ್ನ ನಾನು ನೋಡಿದ್ದೇನೆ ದಾರಿ ತೋರಿಸುವವರಿಗೆ ದಾರಿ ಇರೋಲ್ಲ ಒಳ್ಳೇದು ಮಾಡುವವರಿಗೆ ಸ್ವಲ್ಪ ಕೆಟ್ಟದ್ದೇ ಅದಕ್ಕೆ ಹೇಳ್ತಿರ್ತಾನೆ ರಾಮರೇ ವನವಾಸಕ್ಕೆ ಹೋಗಿದ್ದು ರಾವಣಾಸುರನಲ್ಲ ಸೊ ನಮ್ಗೆ ಗೊತ್ತಿಲ್ಲದೆ ಈ ತರ ಶುರ್ಪನಕ್ಕಿ ಮಾರೀಚ ಕುಂಭಕರ್ಣ ಅವರು ನಿಜಸ್ವರೂಪ ಹೊರಗಡೆ ಓಹೋ ಹಿಡುಂಬಾಸುರ ಅನ್ನತಕ್ಕಂಥದ್ದು ಹುಡುಂಬಾಸುರನಪ್ಪ ಇಡುಂಬಿ ಅಣ್ಣನಪ್ಪ ಆದ್ರೆ ನೋಡಿ ಆಕೆ ಜೊತೆಲೆ ಎದ್ದು ಭೀಮನಿಗೆ ಹೇಳಿ ಅವ್ರನ್ನೆಲ್ಲ ಕಾಪಾಡ್ತಾಳೆ ನಾವು ಯಾವುದೋ ಜನ್ಮದಲ್ಲಿ ಮಾಡಿದ ಒಂದು ಒಳ್ಳೆಯದು ಇಲ್ಲ ಈ ಜನ್ಮದಲ್ಲೇ ಮಾಡಿದ ಒಂದು ದಾನ ಧರ್ಮ ಸಂಕಲ್ಪ ನಮ್ಮನ್ನ ಯಾರ್ದೋ ಮೂಲಕ ಹಿಂಗೆ ಕೈ ಹಿಡ್ಕೊಳ್ತೇನೆ ನಾನು ಇದೀನ್ ಬಾಪ ಯೋಚನೆ ಮಾಡ್ಬೇಡಪ್ಪ ದಾರಿ ತೋರಿಸ್ತೇನಪ್ಪ ಅನ್ನತಕ್ಕಂಥ ಭಾವಾರ್ಥದಿಂದ ಎಸ್ ಅದು ನಿಯಮ ಆ ನಿಯಮ ಇವೇನು ಈ ತರದೊಂದಾಗಿದೆ ಎಲ್ಲಿಂದ ತಪ್ಪಿಸ್ಕೊಳ್ಳೋದು ಹೇಗ್ ತಪ್ಪಿಸ್ಕೊಳ್ಳೋದಾದ್ರೆ ಇವತ್ತೊಂದು ದೀಪದ ಬಗ್ಗೆ ತಿಳಿಸ್ಕೊಡ್ತಾನೆ ಈ ತರದ ಮೇಲಿನ ಮೇಲೆ ಏನೋ ಅಗೋಚರ ಶಕ್ತಿ ನಿಕ್ಷಿಪ್ತ ಶಕ್ತಿ ಕ್ಷುದ್ರ ಶಕ್ತಿ ಪ್ರಯೋಗವೋ ಉಚ್ಚಾಟನೆಯು ಏನೋ ನಡೆದಿದೆ ಗುರುಗಳೇ ನಮ್ ಕೈಲಾಗ್ತಿಲ್ಲ ತಟ್ಕೊಳಕ್ ಆಗ್ತಿಲ್ಲ ಸಾಮಾನ್ಯರು ನಾವು ಇನ್ನೇನಾಗ್ಬಿಡುತ್ತೋ ಅನ್ನತಕ್ಕಂಥ ಗಾಬರಿಲಿರ್ತಕ್ಕಂಥವ್ರಿಗೆ ಒಂದು ಅದ್ಭುತವಾದಂತ ಸಂಕಲ್ಪ ಹೇಳ್ಕೊಡ್ತಾನೆ ಇದನ್ನ ಮಾಡ್ಕೊಳ್ಳಿ ಪ್ರತಿ ತಿಂಗಳು ಅಷ್ಟಮಿಯ ದಿನ ಅಂತ ಒಂದು ಬರುತ್ತೆ ಅಮಾವಾಸ್ಯೆಯಿಂದ ಎಂಟನೇ ದಿನ ಹುಣ್ಣಿಮೆಯಿಂದ ಎಂಟನೇ ದಿನ ಅಷ್ಟಮಿ ಕಾಲಾಷ್ಟಮಿ ಕಾಲಭೈರವಾಷ್ಟಮಿ ದುರ್ಗಾಷ್ಟಮಿ ಇದೆಲ್ಲ ಹೇಳ್ತೇವೆ ನರಸಿಂಹಾಷ್ಟಮಿ ಅಂತೆಲ್ಲ ಹೇಳ್ತೇವೆ ಅಂತ ಅಷ್ಟಮಿಯನ್ನ ಆಯ್ಕೆ ಮಾಡ್ಕೊಳ್ಳಿ ಒಂದು ನಲವತ್ತೆಂಟು ಅಷ್ಟಮಿ ನಾನು ಈ ನಿಯಮಕ್ಕೆ ಇರ್ತೇನೆ ಅಂತ ಒಂದೊಳ್ಳೆ ನಾಲ್ಕು ಹಾಗಲಕಾಯಿ ತಗೋಬೇನೆ ಅದನ್ನ ಅಡ್ಡಡ್ಡ ಉದ್ದುದ್ದ ಈ ರೀತಿ ಕಟ್ ಮಾಡಿದ್ರೆ ಈ ರೀತಿ ಅಗಲ ಆಗ್ಬೇಕು ಅದರಲ್ಲಿರೋ ಗೊಜ್ಜೆಲ್ಲ ತೆಗಿರಿ ಅಷ್ಟಮಿಯ ದಿನ ಒಳ್ಳೆ ಒಂದು ಸ್ನಾನ ಮಾಡ್ಕೊಂಡು ಇದೆಲ್ಲ ವ್ಯವಸ್ಥೆ ಆಗಲಕ ಹಿಂದಿನ ದಿನನೇ ತಂದಿಟ್ಕೊಳ್ಳಿ ಬೆಳಿಗ್ಗೆ ಎದ್ದು ಒಂದು ಸ್ನಾನ ನಿಂಪಾಡಿಗೆ ಏನ್ ಪ್ರಸಾದ ಏನಿದೆಯೋ ಅದನ್ನ ತಿನ್ಕೊಳ್ಳಿ ಆದಷ್ಟು ಅದು ಸಾತ್ವಿಕ ಭೋಜನ ತಿನ್ನತಕ್ಕಂಥದ್ದು ಮಾಡಿ ಒಂಚೂರು ಹಾಲನ್ನ ಮೊಸರನ್ನ ಮಜ್ಜಿಗೆಯನ್ನ ತುಪ್ಪದನ್ನ ಬೇರೆ ಇನ್ನೊಂದು ಇನ್ನೊಂದು ಬೇಡ ಯಾಕಂದ್ರೆ ನಾವು ನಿಯಮಕ್ಕೆ ನಿಂತಾಗ ಯಮ ನಿಯಮ ನಿಯಮಗಳು ಕುಳಿತುಕೋಬೇಕು ಈ ಯಮಕಂಟಕವನ್ನ ದೂರ ಮಾಡಲಿಕ್ಕೆ ನಿಮ್ ಕೆಲಸ ಕಾರ್ಯ ಮುಗಿಸ್ಕೊಂಡು ಅವತ್ ಸಂಜೆ ಒಂದು ಏಳು ಏಳು ವರೆಗೆಲ್ಲ ಆದಷ್ಟು ಮನೆಗ್ ಬಂದ್ಬಿಡಿ ಬೆಳಿಗ್ಗೆ ಎಲ್ಲ ರೆಡಿ ಮಾಡಿಟ್ಟು ಹೋಗಿ ಬಂದಿದ್ದೆ ಅದನ್ನ ಕಟ್ ಮಾಡಿ ಗೊಜ್ಜೆಲ್ಲ ತೆಗೆದು ಎಳ್ಳೆಣ್ಣೆ ಹಾಕಿ ಎಳ್ಳೆಣ್ಣೆ ಎಳ್ಳೆಣ್ಣೆ ಸ್ವಲ್ಪ ಹಾಕಿ ಪೂರ್ತಿ ಅದರಲ್ಲಿ ಒಂದು ಬತ್ತಿ ಮಾಡ್ಕೊಳ್ಳಿ ಇಡಿ ನಾಲ್ಕು ಕಟ್ ಮಾಡಿದ್ರೆ ಎಂಟು ದೀಪಗಳಾಗುತ್ತವೆ ನಾಲ್ಕು ಆಗಲ್ಕಾಯ ಹತ್ತಿರದಲ್ಲಿ ಎಲ್ಲಿ ಆದರೂ ಹಳೆಯ ಶಿವಾಲಯ ಹಳೆಯ ಶಿವಾಲಯ ಅಲ್ಲಿ ಕಾಳಭೈರವ ಇರ್ತಾರೆ ಇಲ್ಲ ಕಾಳಭೈರವ ದೇವಸ್ಥಾನವೇ ಇದ್ರೆ ಇನ್ನೂ ಉತ್ತಮ ಹೋಗ್ಬಿಟ್ಟು ಈ ಎಂಟು ದೀಪಗಳನ್ನ ಹಚ್ಚಿ ಬರತಕ್ಕಂಥದ್ದು ಹೊರಗಡೆ ಸ್ವಾಮಿ ನಮ್ಮನೆ ಹತ್ರ ಇಲ್ಲ ಶಿವಾಲಯದ ಹತ್ರನೇ ಹೋಗಿ ಆ ಶಿವ ಕಾಳದ ಸ್ವರೂಪ ಸ್ವಾಮಿ ದಾರಿ ತೋರಿಸು ಯಾವುದೋ ನಿಕ್ಷಿಪ್ತ ಶಕ್ತಿ ನಮ್ಮನ್ನ ಕಟ್ಟಾಗ್ತಿದೆ ನೀನೇ ದಾರಿ ತೋರಿಸು ಅಂತ ಹೇಳಿ ಒಂದು ಏಳುವರೆಯಿಂದ ಎಂಟು ಗಂಟೆ ಇಲ್ಲ ಏಳು ಕಾಲಿಂದ ಎಂಟು ಕಾಲು ಒಳಗಡೆ ಸಂಜೆ ಸಂಧ್ಯಾಕಾಲದಲ್ಲಿ ರಾಹು ಹೋರ ಅಂತ ಕೂಡ ಹೇಳ್ತೇವೆ ಆ ಸಮಯದಲ್ಲ ಹಚ್ಚತಕ್ಕಂಥದ್ದು ಮಾಡಿ ಹ ಬಂದು ಒಂದು ಸಾಮಾನ್ಯ ಊಟ ನಿಂಪಾಡಿ ನೀವು ದೀಪ ಹಚ್ತಾ ಬನ್ನಿ ಯಾವುದೋ ಯಾರಿಂದ ತೊಂದರೆ ಯಾರಿಂದಲೂ ಅವಮಾನ ಭಯ ಭಯದಲ್ಲಿದ್ದೀರಿ ಕಂಪಸ್ತಿದ್ದೀರಿ ದಿಕ್ಕು ತೋರಿಸ್ತಿಲ್ಲ ಇವ್ರು ನಮ್ಗೇನೂ ಉಪದ್ರವ ಮಾಡಿಬಿಡ್ತಾರೆ ಗುರುಗಳೇ ಮನೆ ಹತ್ರ ಬಂದ್ಬಿಡ್ತಾರೆ ಗುರುಗಳೇ ಅವಮಾನಿಸ್ತಾರೆ ಗುರುಗಳೇ ಇನ್ನೇನೋ ಆಗ್ಬಿಡುತ್ತೆ ಗುರುಗಳೇ ಅಪಮೃತ್ಯು ಛಾಯೆ ಅಪವಾದ ಛಾಯೆ ಈ ಎರಡಕ್ಕೆ ಸಾಮಾನ್ಯ ಮನುಷ್ಯ ಭಯ ಪಡೋದು ನಾವು ಸಾಮಾನ್ಯರಲ್ವ ಎಷ್ಟಾದ್ರೂ ಯಾರೋ ಬಂದೊಂದು ಮಾತು ಹೇಳ್ಬಿಟ್ರೆ ಅಪವಾದ ಅವಮಾನ ನಿನ್ ಯೋಗ್ಯತೆ ಎಷ್ಟು ಕೊಡೋಕೆ ಹಿಂಗಂದ್ಬಿಟ್ರೆ ಹೌದು ಅವನಿಗೆ ಲಾಭ ಬರುವವರೆಗೂ ನೀವು ಮಿತ್ರರು ನಿಮ್ಮಿಂದ ಲಾಭವಿಲ್ಲ ಅಂದಮೇಲೆ ಅವನೇ ಪರಮಾತಿ ಪರಮ ಶತ್ರು ಹೌದು ಅದು ಯಾರಾದರೂ ಹೌದು ಯಾರಾದರೂ ಬೇಜಾರ್ ಮಾಡ್ಕೋಬೇಡಿ ಈ ಕಲಿಯುಗ ಪ್ರಭಾವ ಕಲಿ ಪ್ರಭಾವ ಕಲಿದೇವ ಹಾಗೆ ಸತ್ಯ ತೋರಿಸ್ಕೊಡ್ತಾನೆ ನೋಡೋ ನೋಡು ಇಷ್ಟ ದಿನ ನನ್ನವನು ಅಂದಿಯಲ್ಲ ನಮ್ ಪಾರ್ಟ್ನರು ಅಂದಲ್ಲ ನಮ್ ಬಾಸು ಅಂದಲ್ಲ ನನ್ನ ಹೆಂಡತಿ ಅಂದಲ್ಲ ನನ್ನ ಗಂಡ ಅಂದಲ್ಲ ನನ್ನ ಮಗು ಅಂದಲ್ಲ ಆ ನೋಡಿ ಅದು ಸತ್ಯ ಅಹಂ ಸತ್ಯಂ ನೀವು ದೀಪ ಹಚ್ಚತಕ್ಕಂಥದ್ದು ಅಲ್ಲಿ ಮಾಡಿ ಏನೇ ದಾರಿ ತೋರಿಸು ಸ್ವಾಮಿ ಅಂತೇಳಿ ಓಂ ಕಾಳಭೈರವಾಯ ನಮಃ ಅಂತ ಹೇಳಿ ಒಂದು ಎಂಟು ಬಾರಿ ಅಂದ್ಕೊಂಡು ಒಂದೊಂದು ದೀಪ ಹಚ್ಚುವಾಗಲೂ ಓಂ ಕಾಳಭೈರವಾಯ ನಮಃ ಅನ್ನತಕ್ಕಂಥದ್ದು ಹೇಳ್ಕೊಂಡು ಒಂದೊಂದು ಬತ್ತಿಗೂ ಒಂದೊಂದು ದೀಪ ಹಚ್ಚಿ ಬರತಕ್ಕಂಥದ್ದು ಮಾಡಿ ಆಮೇಲೆ ಆಯ್ತು ಅಂದ್ರೆ ಒಂದ್ ಸ್ವಲ್ಪ ಮೆಣಸು ಜೀರಿಗೆ ಹಾಕಿ ಮಾಡಿರತಕ್ಕಂತ ಪುಳಿಯೋಗರೆ ಆಗುತ್ತಾ ಟ್ರೈ ಮಾಡಿ ಪ್ರತಿ ಅಷ್ಟಮಿ ಹಂಚುವುದು ಒಳ್ಳೇದು ಒಂದು ಎಂಟುನೂರು ಗ್ರಾಮ್ ಎಂಟರ ಪ್ರಭಾವದಲ್ಲಿ ಎಂಟು ಕೆ ಜಿ ಮಾಡ್ಬೋದು ಎಂಟು ಲೋಟ ಹಾಕಿ ಮಾಡಿ ಎಂಟು ಇಡಿ ಹಾಕಿ ಪುಳಿಯೋಗರೆ ಕಂಪಲ್ಸರಿ ಮೆಣಸಿರ್ಬೇಕು ಜೀರಿಗೆ ಇರಬೇಕು ಇವೆರಡೂ ಇದ್ರೆ ಅತ್ಯುತ್ತಮ ಇರಬೇಕು ಆ ಒಗರು ನಮ್ ಜೀವನದಲ್ಲಿ ನಮಗೆ ಗೊತ್ತಿಲ್ಲದೆ ಬಂದಿರತಕ್ಕಂತ ಆ ಒಂದು ವಿಚಿದ್ರಕಾರಿ ಶಕ್ತಿ ಆ ಒಂದು ಪರಿಭಾವ ದೂರ ಹೋಗಲು ಇದನ್ನ ಮಾಡಿ ಕಡಿಮೆ ಎಂದರೂ ಇದನ್ನ ನಲವತ್ತೆರಡು ಇಲ್ಲ ನಲವತ್ತೆಂಟು ಅಷ್ಟಮಿ ಪ್ರಭಾವದಲ್ಲಿ ಆಲಯದತ್ರ ಶಿವಾಲಯದತ್ರ ಹಚ್ಚಿ ಬರತಕ್ಕಂಥದ್ದು ಮಾಡಿ ನಿಮ್ಮ ಅದೃಷ್ಟ ಅಲ್ಲಿ ಕಾಳಭೈರವ ಇದ್ದಾನೆ ಇನ್ನೂ ಅದ್ಭುತ ಬೇಗ ನೀವು ನೋಡಿ ನಿಮಗೆ ಯಾರೋ ತೊಂದರೆ ಏನೋ ವಿಘ್ನ ಏನೋ ಈ ಭಯ ಈ ಆತಂಕ ಈ ಎಳದಾಟ ಏನಾಗ್ತಿದೆ ಇದರಿಂದ ಹೊರಗಡೆ ಬರ್ತೀರಿ ಮಾಡ್ಕೊಂಡಿದ್ದೇನೆ ನಾವೆಲ್ಲ ವೈದಿಕ ಗೊತ್ತಿರೋದನ್ನ ನಮಗ್ ಗೊತ್ತಿದೆ ನಾವು ಅದಕ್ಕೆ ದೊಡ್ಡೋರು ಇನ್ನೂ ದೊಡ್ಡೋರು ಆಗ್ತಿದ್ದಾರೆ ಅಂದ್ರೆ ಇದೇ ಕಾರಣಕ್ಕೆ ನಾವು ಮೊದಲು ಜಾಗೃತಿ ತಗೊಂಡೇ ಇಳಿಯೋದು ಊರ್ಗೋಲಿ ಇಟ್ಟುಬಿಟ್ಟೆ ಹೆಜ್ಜೆ ಇಡೋದು ಅದಕ್ಕೆ ಪ್ರತಿಯೊಬ್ಬ ಆಚಾರ್ಯನ ಕೈಯಲ್ಲಿ ಒಂದು ಊರುಗೋಲ್ ಇರುತ್ತೆ ಹಾಗೆ ಇಟ್ಕೊಂಡೇ ಮುಂದಕ್ಕೆ ಕೆಜ್ಜೆ ಹಿಡಿದು ಹೋ ಇಲ್ಲೊಂದು ಹಳ್ಳ ಇದೆ ತಗ್ಗಿದೆ ಬೀಳ್ಬಹುದು ಎತ್ತರ ಇದೆ ಹಿಡ್ಕೊಳ್ಳಿಕ್ಕೆ ಅನ್ನತಕ್ಕಂಥದ್ದು ಸೊ ದೊಡ್ಡವರು ಬಿದ್ರು ಬೀಳದಿದ್ದಾಗ ನಾವು ಒಂದು ಹೋಲ್ ಇಟ್ಕೊಂಡಿರ್ತೀನಿ ಮತ್ತೆ ಊರುಗೋಲ್ ಇಲ್ವಲ್ಲ ಮಕ್ಕಳೇ ಅದಕ್ಕೆ ಈ ಸಂಕಲ್ಪ ಛಾಯೆಯನ್ನ ಹೇಳ್ಕೊಟ್ಟಿದ್ದೇನೆ ಈ ತರದೊಂದು ವಿಚಿತ್ರವಾಗಿ ನಿಮ್ಮ ಮೇಲೆ ಪ್ರಯೋಗ ಅನ್ನತಕ್ಕಂಥ ಭಯದಲ್ಲಿದ್ರೆ ಆತಂಕದಲ್ಲಿದ್ರೆ ಇದನ್ನ ಮಾಡ್ಕೊಳ್ತಕ್ಕಂಥದ್ ಮಾಡಿ ಪ್ರತಿ ಅಷ್ಟಮಿ ಆಗುತ್ತೆ ಆ ಪ್ರಸಾದ ಇಲ್ಲ ಎರಡನೇ ಅಷ್ಟಮಿ ಪರವಾಗಿಲ್ಲ ಗುರುಗಳ ಮಾಡ್ತೇವೆ ಪ್ರತಿ ಅಷ್ಟಮಿ ಮಾಡಿದ್ರೆ ಒಳ್ಳೇದು ಮಾಡ್ಕೊಳ್ಳಿ ತುಂಬಾ ಒಳ್ಳೇದಾಗ್ತಕ್ಕಂಥದಾಗುತ್ತೆ ತುಂಬಾ ಒಳ್ಳೇದಾಗ್ತಕ್ಕಂಥದಾಗುತ್ತೆ ಸಮಾಧಾನ ಆಗುತ್ತೆ ಆ ಭಯ ಆಂದೋಲನ ಯಾವುದೋ ಒಂದು ವಿಚಿತ್ರ ಶಕ್ತಿ ನಿಮ್ಮನ್ನ ಏನೋ ತಡತಿದೆ ತಾಕ್ತಿದೆ ಅನ್ನತಕ್ಕಂಥದ್ರಿಂದ ಹೊರಗಡೆ ಬರ್ತೀರಿ ಆಯ್ತೋ ಒಳ್ಳೇದಾಗ್ಲಿ